ಸಮಾಜಕ್ಕೆ ಸೇವೆ ಮಾಡುವಂತಹ ದೃಷ್ಟಿಕೋನ ಅನ್ನುವಂಥದ್ದನ್ನು ಅವ್ರು ತಿಳ್ಕೊಂಡಾಗ ಬಸವದಳದ ಬಗ್ಗೆ ಆಗಲಿ, ನಮ್ಮ ಧರ್ಮಗುರುಗಳ ಬಗ್ಗೆ ಆಗಲಿ, ನಾವು ಸಹ ಅದರ ಅದರ ಸದಸ್ಯರಾಗಬೇಕು ಅನ್ನುವಂಥ ಒಂದು ಮನಸ್ಸಿನ ಆಸೆಯನ್ನು ವ್ಯಕ್ತಪಡಿಸ್ಬೋದು. ಅವರೂ ಸಹ ಅವರೂ ಸಹ ಗುರು ಬಸವಣ್ಣನವರನ್ನು ಅಪ್ಪಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನಾವು ಬರೀ ಮಾತಿನಲ್ಲಿ ಹೇಳ್ತಾ ಹೋಗಿ ಆ ಕ್ರಿಯೆಯಲ್ಲಿ ಬಸವಣ್ಣನವರು ಕೊಟ್ಟಂಥ ಸಂದೇಶಗಳು ಕ್ರಿಯಾತ್ಮಕ ರೂಪವನ್ನು ಪಡಿಬೇಕು. ಎಲ್ಲ ಪ್ರತಿಯೊಂದು ಸಂಘಟನೆಗಳಿಗೂ ಅಥವಾ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಒಂದು ಪ್ರಭಾವಶಾಲಿಯಾಗಿ ಕೆಲಸವನ್ನು ಮಾಡ್ತಿರುವಂಥ ಎಲ್ಲ ಸಂಘಟನೆಗಳಿಗೂ ಗುರು ಬಸವಣ್ಣನವರು ಈ ಒಂದು ವಚನದಲ್ಲಿ ಒಂದು ಸಂದೇಶವನ್ನು ಹೇಳಿದ್ದಾರೆ. ನಾವೆಲ್ಲರೂ ಸಹ ವಚನವನ್ನು ಓದಿದ್ದೇವೆ, ಆದರೆ ಅದನ್ನು ಯಾವ ರೀತಿ ತಿಳ್ಕೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯ. ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ಲಿಂಗವ ಪೂಜಿಸುತ್ತಾ ಜಂಗಮವ ಮುಖವ ನೋಡುತ್ತಿಪ್ಪ ಸುಖವ ಕೊಡು ಲಿಂಗವೇ, ಪರಮ ಸುಖವ ಕೊಡು ಕಂಡಾಲಿಂಗವೇ, ಕೂಡಲ ಸಂಗಮ ದೇವ ಇದೇ ವರವ ನಿಮ್ಮಲ್ಲಿ ಬೇಡುವೆ. ತುಂಬ ಮಹತ್ವಪೂರ್ಣವಾದಂಥ ವಚನ.
ಬಸವಣ್ಣನವರು ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತಾರೋ ಅಷ್ಟೇ ಮಹತ್ವವನ್ನು ಜಂಗಮದ ಕಡೆ ನಮ್ಮ ಮುಖ ಇರಬೇಕು ಅನ್ನುವಂಥ ಚಿಂತನೆ ಅವರದು. ಲಿಂಗವನ್ನು ಪೂಜೆಯನ್ನು ಮಾಡ್ತಾ ಅದರ ಅನುಸಂಧಾನವನ್ನು ಮಾಡ್ತಾ ಅದರ ಆಧ್ಯಾತ್ಮತೆಯನ್ನು ಪಡಿತಾ ಇದ್ದೀವಿ ಅಂದರೆ ಅದರ ಒಂದು ದಿಕ್ಕಿನಲ್ಲಿ ನಮ್ಮ ಮುಖ ಸಮಾಜದ ಕಡೆ ಇರಬೇಕಂತೆ. ಲಿಂಗ ಪೂಜೆ ಜಂಗಮ ಮುಖವನ್ನು ನೋಡ್ತಾ ಇರುವಂಥ ಆ ಪರಮ ಸುಖ ಅನ್ನುವಂಥದ್ದು ಕೊಡು ಅಂತ ಕೇಳ್ತಾ ಇದ್ದಾರೆ. ಜಂಗಮ ಸೇವೆ ಇಲ್ಲದೆ ನಾವು ಯಾವ ರೀತಿಯಲ್ಲೂ ಸಹ ಸಂಘಟನೆಗಳನ್ನು ಉಂಟು ಮಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸಂಘಟನೆ ಒಂದು ಪ್ರಬುದ್ಧ ಮಾನಕ್ಕೆ ಬರಬೇಕು ಅಂದರೆ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಒಂದು ಸಂದೇಶವನ್ನು ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಘಟನೆ ಬೆಳಿಬೇಕು ಅಂದರೆ ಬಸವಣ್ಣನವರು ಹಾಕಿಕೊಟ್ಟಂಥ ಆ ಸಮಾಜವನ್ನು ನೋಡುವಂಥ ಮುಖ ಇದೆಯಲ್ಲ, ಆ ಮನೋಭೂಮಿಕೆ ಇದೆಯಲ್ಲ, ಅದು ಅದು ಬಹಳಷ್ಟು ನಮಗೆ ಆ ಮನೋಭೂಮಿಕೆ ತಯಾರಾಗಬೇಕಾಗತ್ತೆ. ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ ಭಾರತ ದೇಶ, ಅದರ ಒಳಗೆ ಕರ್ ಕರ್ನಾಟಕ ರಾಜ್ಯ, ಅದರ ಒಳಗೆ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆಯ ಒಳಗಿರುವಂಥ ಒಂದು ಸಾಗರ ತಾಲೂಕು, ಅದರ ಒಳಗೆ ಸಮೀಪದಲ್ಲಿರುವಂಥ ಹೆಗ್ಗೋಡು, ಅಲ್ಲಿರುವಂಥ ನೀನಾಸಂ, ಕೆ ವಿ ಸುಬ್ಬಣ್ಣನವರು ಕೇಳಿರಬಹುದು. ನಾಟಕ ಕ್ಷೇತ್ರದಲ್ಲಿ ಮತ್ತು ಸಾಹಿತ್ಯದಲ್ಲಿ ಹಲವಾರು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಯಾವ ಪ್ರಚಾರವೂ ಇಲ್ಲದೆ ತಮ್ಮಷ್ಟಿಗೆ ತಾವು ಮಾಡ್ತಾ ಆ ಪ್ರಾಮಾಣಿಕತೆ ಇದೆಯಲ್ಲ, ಆ ನಿಷ್ಠೆ ಇದೆಯಲ್ಲ, ಆ ಸತ್ಯ ಸಂಧತೆ ಇದೆಯಲ್ಲ, ಅವರಲ್ಲಿ ನಾವು ಅದನ್ನು ಕಾಣಬಹುದು. ಆ ಮಾಡಿದಂಥ ಅವರ ಕೆಲಸವನ್ನು ಎಲ್ಲೂ ಸಹ ಪ್ರಚಾರಕ್ಕೆ ಅದನ್ನು ಅವಕಾಶ ಕೊಡದೆ ಆದರೂ ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಅದನ್ನು ಗಮನಿಸುತ್ತೆ, ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಕೊಡುತ್ತೆ. ಒಂದು ಕ್ಷಣದಲ್ಲಿ ಆ ನೀನಾಸಂ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಪಡೆಯುತ್ತೆ. ಕಾರಣ ಏನು ಅಂದರೆ ಅವರ ಸಮರ್ಪಣೆಯ ಭಾವನೆ. ಅದಕ್ಕೆ ಹಣ ಅವಶ್ಯಕತೆ ಇಲ್ಲ, ಅಥವಾ ಏನೋ ದೊಡ್ಡದಾಗಿ ಪ್ರಚಾರ ಮಾಡ್ತೀನಿ ಅದು ಅವಶ್ಯಕತೆ ಇಲ್ಲ. ನೀವು ನೀವು ಮಾಡುವಂಥ ಕೆಲಸಗಳು ನಿಮ್ಮ ಆತ್ಮಸಾಕ್ಷಿಗೆ ನೆಲೆಯಲ್ಲಿ ನಿಂತ್ಕೊಂಡು ಅದನ್ನು ಪರಮಾತ್ಮನ ಪೂಜೆ ಅಂತ ತಿಳ್ಕೊಂಡು ನಾವು ಮಾಡುವಂಥ ಆ ಜಂಗಮ ಸೇವೆ ಎನ್ನುವಂಥದ್ದು ಅದು ಪರಮಾತ್ಮನಿಗೆ ಮೆಚ್ಚುಗೆ ಆಗತ್ತೆ, ಗುರು ಬಸವಣ್ಣನವರಿಗೆ ಮೆಚ್ಚುಗೆ ಆಗತ್ತೆ. ಅದೇ ರೀತಿಯಲ್ಲಿ ಜಂಗಮ ಸೇವೆಯನ್ನು ತುಂಬ ಹೃದಯದ ಅಂತರಾಳದಿಂದ ಪ್ರೀತಿಸ್ತಿದ್ದಂಥ ಪರಮ ಪೂಜ್ಯ ಅಪ್ಪಾಜಿಯವರು ಮತ್ತು ಮಾತಾಜಿಯವರಿಗೂ ಪ್ರೀತಿ ಆಗತ್ತೆ. ಲಿಂಗ ಪೂಜೆ ಸ್ವಲ್ಪ ಏನಾದರೂ ಕಡಿಮೆ ಮಾಡಿಕೊಂಡ್ರು ಪರವಾಗಿಲ್ಲ, ಆದರೆ ಜಂಗಮ ಸೇವೆಯನ್ನು ಮಾಡಬೇಕು. ತಮ್ಮ ಬಳಿ ಇಪ್ಪತ್ತು ನಾಲ್ಕು ಗಂಟೆನೂ ಸಹ ತಮ್ಮ ದೂರವಾಣಿ ಮೊ ಜಂಗಮವಾಣಿಯನ್ನು ಮಾತಾಜಿಯವರು ಇಟ್ಕೊಳ್ತಾ ಇದ್ರು ಅನ್ನುವಂಥ ನಾವು ಕೇಳ್ತೇವೆ. ಪ್ರತಿಯೊಬ್ಬರ ಭಕ್ತರಿಗೂ ಸಹ ಆ ಸ್ಪಂದನವನ್ನು ಮಾಡ್ತಾ ಇದ್ರು, ಮಾತುಗಳನ್ನು ಆಡ್ತಾ ಇದ್ರು.
ಬಸವಣ್ಣನವರನ್ನ ಜಂಗಮ ಪ್ರಾಣಿ, ಜಂಗಮ ಪ್ರಾಣ ಅಂತ ಹೇಳ್ತೀವಿ. ಜಂಗಮ ಅಂದರೆ ಜಂಗ್ ಅದೇ ಪ್ರಾಣವಾಗಿತ್ತು. ಆ ರೀತಿಯಲ್ಲಿ ಅವರ ಪ್ರಾಣದ ತುಂಬೆಲ್ಲ ಜಂಗಮವೇ ತುಂಬಿಕೊಂಡಿದ್ರು ಬಸವಣ್ಣನವರು. ಅಂಥ ಜಂಗಮ ಪ್ರಾಣತ್ವವನ್ನು ಪಡೆದಂಥವರು ಈ ದಿನಗಳಲ್ಲಿ ಯಾರಾದರೂ ಇದ್ದರೆ ಅದು ಪರಮ ಪೂಜ್ಯ ಮಾತಾಜಿಯವರು. ಅವರಲ್ಲಿ ಅಂಥ ಒಂದು ಒಂದು ದೊಡ್ಡದಾದಂಥ ಮೌಲ್ಯವನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಈ ಸಮಾಜವಾದ ಸಂಘಟನೆಯನ್ನು ಮಾಡಬೇಕಾದ್ರೆ ಬಸವಣ್ಣನವರು ಮತ್ತೊಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಸಮಾಜ ಸೇವೆಯನ್ನು ಮಾಡಬೇಕಾದ್ರೆ ನಮ್ಮ ನಿಲುವು ಯಾವ ರೀತಿ ಇರಬೇಕು? ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಶ ಸಾಕ್ಷಿ ಮಾಡ್ತಾ ಇದ್ದೀನಿ ಅನ್ನುವಂಥ ಅಹಂಕಾರ ಯಾವುದೇ ಕಾರಣಕ್ಕೂ ಉದ್ಭವ ಆಗಬಾರ್ದು. ರಾಷ್ಟ್ರೀಯ ಬಸವದಳ ಇರ್ಬೋದು ಅಥವಾ ಬೇರೆ ಯಾವುದೇ ಸಂಘಟನೆ ಇರ್ಬೋದು, ಯಾ ಬೇರೆ ಯಾವುದೇ ಇರ್ಬೋದು, ಸಂಘಟನೆಗಳು ಯಾಕೆ ಒಂದು ರೀತಿಯಲ್ಲಿ ವಿಫಲ ಆಗುತ್ತೆ ಅಂದರೆ ಅಲ್ಲಿರುವಂಥ ವ್ಯಕ್ತಿಗಳಲ್ಲಿ ಬೆಳೆಸ್ಕೊಳ್ಳುವಂಥ ಅಹಂಕಾರ, ನನ್ನಿಂದನೇ ಈ ಸಂಘಟನೆ ನಡೆಯುವಂಥದ್ದು, ನಾನಿಲ್ಲ ಅಂದರೆ ಇದು ನಡೆಯೋಕ್ಕೆ ಸಾಧ್ಯ ಇಲ್ಲ, ಈ ರೀತಿಯ ಸೂಕ್ಷ್ಮವಾದ ಅಹಂಕಾರ ಜಾಗೃತವಾಯಿತು ಅಂದರೆ ಇಡೀ ಸಂಘಟನೆ ಅನ್ನುವಂಥದ್ದು ಸಂಪೂರ್ಣವಾಗಿ ಹಾಳಾಗ್ಲಿಕ್ಕೆ ಸಾಧ್ಯವಾಗತ್ತೆ. ಬಹಳ ಎಚ್ಚರಿಕೆಯನ್ನು ಕೊಡ್ತಾರೆ ಬಸವಣ್ಣವರು. ಕಿಂಕರತ್ವ ಭಾವನೆ ಇರಬೇಕು, ಪೂರ್ಣವಾದಂಥ ಶರಣಾಗತಿಯ ಭಾವನೆ ನಮ್ಮಲ್ಲಿ ಇರಬೇಕಂತೆ. ಶರಣಾಗತಿಯ ಭಾವನೆ ನಾವು ಮಾತಿನಲ್ಲಿ ಹೇಳ್ಬೋದು, ಅದನ್ನು ಕ್ರಿಯಾತ್ಮಕವಾಗಿ ಆಚರಣೆಗೆ ತಂದಾಗ ಗೊತ್ತಾಗತ್ತೆ ಎಷ್ಟು ಕಷ್ಟ ಅದು ಅಂತ. ನಾವೇನಾದರೂ ಜಂಗಮ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅಥವಾ ಏನಾದರೂ ನಾವು ಪರ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಜಂಗಮ ಇಲ್ಲ ಅಂತ ಇಟ್ಕೊಳ್ಳಿ, ನೀವು ಎಲ್ಲಿ ಸೇವೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ? ಸಮಾಜವೇ ಇಲ್ಲ ಅಂದರೆ ನೀವು ಯಾವ ರೀತಿಯ ದಾನ, ಏನೇ ಸಹಾಯ ಏನೂ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ನನ್ನನ್ನು ಅಂತರಂಗದಲ್ಲಿ ಏನೋ ಶುದ್ಧಿಯನ್ನು ಮಾಡ್ತಾ ಇದೆ ಅಂದರೆ ಆ ಜಂಗಮ ಇರೋ ಕಾರಣದಿಂದ. ಹಾಗಾಗಿ ಜಂಗಮವನ್ನು ಪರಮಾತ್ಮನಿಗೆ ಹೋಲಿಸ್ತಾರೆ, ಅದನ್ನು ಹಿರಿದು ಅಂತ ಹೇಳ್ತಾರೆ. ಈ ರೀತಿಯ ಭಾವನೆ ನಮ್ಮಲ್ಲಿ ಇದ್ದಾಗ ಸಮಾಜದ ಕೆಲಸಗಳನ್ನು ನಾವು ಮಾಡಲಿಕ್ಕೆ ಸುಲಭವಾಗಿ ಸಾಧ್ಯವಾಗುತ್ತೆ. ನಾನು ಮುಖ್ಯವಾಗಿ ಇನ್ನೊಂದು ಮಾತನ್ನು ಹೇಳ್ತೇನೆ. ರಾಷ್ಟ್ರೀಯ ಬಸವದಳಗಳು ಅವುಗಳ ಕರ್ತವ್ಯದ ಬಗ್ಗೆ ನಾನು ಒಂದು ಮಾತನ್ನು ಹೇಳಬೇಕಾಗಿದೆ. ಗುರು ಬಸವಣ್ಣನವರು ಕೊಟ್ಟಿರುವಂಥ ಪಂಚ ಆಚಾರಗಳು ಏನುಂಟು ಅವುಗಳನ್ನು ನಾವು ಅದನ್ನು ಕ್ರಿಯಾತ್ಮಕವಾದಂಥ ಆಚರಣೆಯಲ್ಲಿ ನಾವು ಮಾಡುವುದರ ಮೂಲಕ ಆ ರೀತಿಯಲ್ಲಿ ಅದನ್ನು ನಾವು ಹೊಣೆಗಾರಿಕೆ ಅಂತ ಹೇಳಲಿಕ್ಕೆ ಸಾಧ್ಯವಾಗುತ್ತೆ.
ನೀವು ಯಾವ ರೀತಿಯಾದರೂ ಸಮಾಜ ಸೇವೆಯನ್ನು ಮಾಡಿ, ಯಾವ ರೀತಿಯಲ್ಲಾದರೂ ಸಂಘಟನೆಯನ್ನು ಮಾಡಿ, ಏನೇ ಮಾಡಿದ್ರೂ ಸಹ ಬಸವಣ್ಣನವರು ಹೇಳುವ ಹಾಗೆ ಅವ್ರು ಹೇಳ್ತಾರೆ ಒಂದು ಕಡೆ, ಏನನ್ನು ಹೇಳ್ತಾರೆ ಅಂದರೆ, ಆವ ಯೋಗವ ಮಾಡಿದರೇನು, ಆವ ಪೂಜೆಯ ರಚಿಸಿದರೇನು, ಮನಸ್ಸಿನ ದುರ್ಗುಣ ಬಿಟ್ಟಲ್ಲದೆ ಲಿಂಗ ಸಾಧ್ಯವಾಗದು ಅಂತ ಹೇಳ್ತಾರೆ. ನಮ್ಮ ಸಮಾಜದ ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಅಂತರಂಗ ಶುದ್ಧಿ ಆಗ್ತಾ ಇರಬೇಕು, ನಮ್ಮ ಮನಸ್ಸಿನ ಶುದ್ಧೀಕರಣ ಆಗ್ತಾ ಇರಬೇಕು. ಅದು ಆಗದೇ ಇದ್ದು ನಾವು ಸಮಾಜದ ಕೆಲಸವನ್ನು ಮಾಡ್ತಾ ಅಹಂಕಾರವನ್ನು ಜಾಗೃತ ಮಾಡ್ಕೊತಾ ಇದ್ದೀವಿ ಅಂದರೆ ಅದು ನಮ್ಮ ಪ್ರಗತಿ ಅಲ್ಲ, ನಮ್ಮ ವಿನಾಶ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮಲ್ಲಿರುವಂಥ ಭಕ್ತಿ ಎನ್ನುವಂಥದ್ದು, ಜ್ಞಾನ ಅನ್ನುವಂಥದ್ದು ವಿಕಾಸ ಆಗಲಿಕ್ಕೆ ಸಾಧ್ಯವಾಗೋದಿಲ್ಲ. ಗುರು ಬಸವಣ್ಣನವರು ಪ್ರತಿಪಾದಿಸಿದಂಥ ಪಂಚ ಆಚಾರಗಳು, ತತ್ವಗಳನ್ನು ನಾವು ನೋಡ್ತೇವೆ. ರಾಷ್ಟ್ರೀಯ ಬಸವದಳದ ಸಂಘಟನೆಗೆ ಆ ಆಚಾರಗಳು, ಐದು ಆಚಾರಗಳನ್ನು ನಾವು ಮಾತೃವೇದಿಕೆಯಾಗಿ, ಮಾತೃಭೂಮಿಕೆಯಾಗಿ ನಾವು ಇಟ್ಕೊಬೇಕಾಗತ್ತೆ. ಅದರ ಆ ಆಚಾರಗಳೇ ನಮ್ಮ ಪ್ರತಿಯೊಬ್ಬ ರಾಷ್ಟ್ರೀಯ ಬಸವದಳದ ಸದಸ್ಯನ ಕರ್ತವ್ಯ ಆಗತ್ತದು. ಅದು ಯಾವ ರೀತಿಯಲ್ಲಿ ಅಂತ ಯೋಚನೆ ಮಾಡೋಣ. ಬಸವಣ್ಣನವರು ಮೊದಲ ಹೇಳ್ತಾ ಇದ್ದಾರೆ, ಮೊದಲಿಗೆ ಹೇಳ್ತಾ ಇರುವಂಥದ್ದು ಲಿಂಗಾಚಾರ. ದೇವನೊಬ್ಬನೇ ಈ ಜಗತ್ತಿನ ಕರ್ತ, ನಾವೆಲ್ಲ ಆತನ ಮಕ್ಕಳು. ಆ ತತ್ವವನ್ನು ಅರ್ಥೈಸುವಂಥದ್ದೇ ಲಿಂಗಾಚಾರ. ಮೊದಲು ರಾಷ್ಟ್ರೀಯ ಬಸವ ಸದಸ್ಯರಾದಂಥ ನಾವುಗಳು ಮೊದಲು ಅರ್ಥೈಸ್ಕೊಬೇಕಾಗಿರುವಂಥ ಒಂದು ತತ್ವ ಯಾವುದು ಅಂದರೆ ಈ ತತ್ವವನ್ನು. ನಾವೆಲ್ಲರೂ ಸಹ ಪರಮಾತ್ಮನ ಮಕ್ಕಳು, ನಮ್ಮೆಲ್ಲರಿಗೂ ಸಹ ಪರಮಾತ್ಮನೇ ತಂದೆ, ನಾವೆಲ್ಲರೂ ಸಹ ಸೋದರತ್ವ ಭಾವನೆಯಿಂದ ಇರಬೇಕು ಅನ್ನುವಂಥದ್ದನ್ನು, ಆ ತತ್ವವನ್ನು ಅರ್ಥೈಸ್ಕೊಂಡು ಸಮಾಜದ ಮುಖ್ಯ ಕೆಲಸಗಳನ್ನು ಮಾಡಬೇಕು. ಸಮಾಜವನ್ನು ಅದೇ ರೀತಿಯಲ್ಲಿ ಸಮಾಜದ ಪ್ರತಿಯೊಂದು ಸ್ತರದಲ್ಲಿರುವಂಥ ವ್ಯಕ್ತಿಯನ್ನು ಸಹ ದೇವರ ಮಕ್ಕಳು ಅಂತ ತಿಳಿದು ನಾವು ಕೆಲಸಗಳನ್ನು ಮಾಡಬೇಕು. ಇನ್ನು ಬಸವಣ್ಣನವರು ಹೇಳುವಂಥ ಸದಾಚಾರ ತತ್ವ. ಈ ಬಸವಣ್ಣನವರು ಪ್ರತಿಪಾದಿಸುವಂಥ ಈ ಸದಾಚಾರ ತತ್ವ ದೇಶದ ಹಾಗೂ ವಿಶ್ವದ ನೈತಿಕ ಮಟ್ಟವನ್ನು ಸುಧಾರಣೆ ಮಾಡುವಂಥ ಒಂದು ಅಗಾಧವಾದ ಶಕ್ತಿ ತುಂಬಿಕೊಂಡಿದೆ. ನಾವು ಅದನ್ನು ಸರಿಯಾಗಿ ಅರ್ಥವನ್ನು ಮಾಡ್ಕೊತಾ ಇಲ್ಲ. ಸರಿಯಾಗಿ ಅದನ್ನು ಸಮಾಜದ ಮೇಲೆ ಅದನ್ನು ನಾವು ಆ ತತ್ವಗಳ ಪರಿಣಾಮವನ್ನು ಬೀರಿದ್ವಿ ಅಂದರೆ ದೇಶ ಏನು, ಇಡೀ ವಿಶ್ವವೇ ಆ ನೈತಿಕ ತಾಣವಾಗಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಬಸವಣ್ಣನವರು ಪ್ರತಿಪಾದಿಸಿದಂಥ ಸತ್ಯ, ಶುದ್ಧವಾದ ಕಾಯಕ, ಪ್ರಾಮಾಣಿಕತೆ, ಆ ಹಾದಿಯಲ್ಲಿ ಹೋಗಬೇಕು, ಅದರ ಅನುಷ್ಠಾನವನ್ನು ಮಾಡಬೇಕು, ಅದರ ಕಾರ್ಯತತ್ಪರತೆಗೆ ಶ್ರಮಿಸುವಂಥ ಉದ್ದೇಶವೇ ಅದರ ಉದ್ದೇಶ ಮತ್ತು ಅದರ ಅಳವಡಿಕೆ ರಾಷ್ಟ್ರೀಯ ಬಸವದಳದ ಪ್ರತಿಯೊಬ್ಬ ಸದಸ್ಯನ ಕರ್ತವ್ಯವಾಗಿರಬೇಕು. ಬಸವಣ್ಣನವರ ಚಿಂತನೆ ಹೇಗಿತ್ತು? ಆ ನೈತಿಕ ಪರಿಶುದ್ಧೀಕರಣವನ್ನು ಸಮಾಜದಲ್ಲಿ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ಮಾಡ್ತಾ ಇದ್ರು? ಅಹಂಕಾರ ಪ್ರಜ್ಞೆಯಿಂದ ಮಾಡಿದ್ರೆ ಸಾಧ್ಯವೇ ಆಗೋದಿಲ್ಲ. ಕಳಕಳಿ, ಕಿಂಕರತ್ವದ ಭಾವನೆಯಿಂದ ಮಾಡಬೇಕು.
ಬಸವಣ್ಣನವರು ಸಾಮಾಜಿಕ ಪಿಡುಗಾದಂಥ ಮದ್ಯಪಾನವನ್ನು ಆ ದಿನಗಳಲ್ಲಿ ಸಮಾಜದಿಂದ ಹೋಗಲಾಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದರ ಚಿಂತನೆಯನ್ನು ನೀವು ಮಾಡಿದ್ರೆ ಬಸವಣ್ಣನವರು ಅದನ್ನು ಯಾವ ರೀತಿಯಲ್ಲಿ ಆ ಸುಧಾರಣೆ ಕೆಲಸವನ್ನು ಮಾಡಿದ್ರು ಅನ್ನುವಂಥದ್ದು ಇವತ್ತಿನ ಮನೋಶಾಸ್ತ್ರಕ್ಕೂ ಸಹ ಅತೀತವಾಗಿ ಕಾಣುತ್ತದು. ನೀವು ಅದನ್ನು ಸೂಕ್ಷ್ಮವಾಗಿ ಚಿಂತನೆ ಮಾಡಿದ್ರೆ ಗೊತ್ತಾಗತ್ತೆ. ಬಸವಣ್ಣನವರ ವಚನಗಳನ್ನು ಕೇವಲ ನೋಡಿ ಬಿಡೋದಲ್ಲ, ಅದರಲ್ಲಿರುವಂಥ ಮನೋಶಾಸ್ತ್ರವನ್ನು ಸಹ ಅರ್ಥ ಅರ್ಥವನ್ನು ಮಾಡ್ಕೊಬೇಕಾಗಿದೆ ನಾವು. ಕಳೆದ ವರ್ಷದಲ್ಲಿ ಕಳೆದ ವರ್ಷದಲ್ಲಿ ಸರ್ಕಾರ ಒಂದು ಸಾವಿರ ಮದ್ಯದ ಅಂಗಡಿಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ತೆಗಿಬೇಕು ಅಂತ ಹೊರಡ್ತಾರೆ. ಆಗ ಮಹಿಳೆಯರು ಪಾದಯಾತ್ರೆಯನ್ನು ಮಾಡಿ ಮನವಿಯನ್ನು ಕೊಡಲಿಕ್ಕೆ ಅದನ್ನು ನಿಲ್ಲಿಸಬೇಕು ಅಂತ ಹೋಗ್ತಾರೆ. ಅದಕ್ಕೆ ಯಾರೂ ಸಹ ಹೆಚ್ಚಿನ ಮಟ್ಟದ ಸಹಕಾರವನ್ನು ಕೊಡೋದಾಗಲಿ, ಮಾಧ್ಯಮಗಳಲ್ಲಿ ಅದನ್ನು ಬರೋದಾಗಲಿ ನೋಡ್ಲಿಕ್ಕೆ ಸಾಧ್ಯವಾಗಿಲ್ಲ. ಅಂಥ ಸಮಯದಲ್ಲಿ ರಾಷ್ಟ್ರೀಯ ಬಸವದಳ ಅಂಥ ವಿಚಾರಗಳಿಗೆ ಪೂರ್ಣವಾದ ಸಹಕಾರವನ್ನು ಕೊಡಬೇಕಾಗತ್ತೆ. ಆ ರೀತಿಯ ನಿಲುವನ್ನು.